ನಮಸ್ಕಾರ ಗೆಳೆಯರೆ, ಈ ವಿಡಿಯೋದಲ್ಲಿ ನಾವು ಭಾರತೀಯ ನೌಕಾಪಡೆ ಭಾರತೀಯ ನೌಕಾಪಡೆ ಮತ್ತು ವಾಯುಪಡೆ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಭಾರತದ ಭೂಸೇನೆಯ ಬಗ್ಗೆ ತಿಳಿದುಕೊಂಡಿದ್ವಿ. ಇಲ್ಲಿ ನಾವು ನೌಕಾಪಡೆ ಮತ್ತು ವಾಯುಪಡೆ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲದಾಗಿ ಭಾರತೀಯ ನೌಕಾಪಡೆ. ಭಾರತೀಯ ನೌಕಾಪಡೆಯ ಮುಖ್ಯಸ್ಥರನ್ನು ನಾವು ಅಡ್ಮಿರಲ್ ಅಂತೇಳಿ ಕರಿತೀವಿ. ಈ ಮುಖ್ಯಸ್ಥರನ್ನ ರಾಷ್ಟ್ರಪತಿಗಳು ನೇಮಿಸ್ತಾರೆ. I N S ವಂಡೋರ್ತಿ ಮತ್ತು ಮಹಾರಾಷ್ಟ್ರದ ಲೂನಾವಾಲದಲ್ಲಿರುವ I N S Shivaji ಕೇಂದ್ರಗಳಲ್ಲಿ ನೌಕಾಪಡೆಯ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡಲಾಗ್ತದೆ. ಭಾರತೀಯ ನೌಕಾಪಡೆಯ ಪ್ರಮುಖ ಕಾರ್ಯಾಚರಣೆಗಳು. ಮೊದಲನೇದಾಗಿ ಆಪರೇಷನ್ ಪೈಥಾನ್. ಈ ಆಪರೇಷನ್ ಪೈಥಾನ್ ಎಂಬುದು ಭಾರತ ಮತ್ತು ಪಾಕ್ ಯುದ್ಧದ ಸಂದರ್ಭದಲ್ಲಿ ಅಂದರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಡೆದಂಥ ಒಂದು ಕಾರ್ಯಾಚರಣೆಯಾಗಿದೆ. ಇನ್ನು ಆಪರೇಷನ್ ಟ್ರೆಂಟ್ ಎನ್ನುವುದು ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ಯುದ್ಧಗಳ ಸಂದರ್ಭದಲ್ಲಿ ನಡೆದಂತಹ ಒಂದು ಕಾರ್ಯಾಚರಣೆ ಆಗಿದೆ. ಇನ್ನು ಆಪರೇಷನ್ ಪರಾಕ್ರಮ್ ಇದು ಎರಡ್ ಸಾವಿರದ ಒಂದು ಮತ್ತು ಎರಡ್ ಸಾವಿರದ ಎರಡರಲ್ಲಿ ನಡೆದಂತಹ ಒಂದು ಕಾರ್ಯಾಚರಣೆ ಆಗಿದ್ದು, ಇದು ಭಾರತ ಮತ್ತು ಪಾಕ್ ಗಡಿಯಲ್ಲಿ ನಡೆದಂತಹ ಕಾರ್ಯಾಚರಣೆ ಆಗಿದೆ. ಈ ಸಮಯದಲ್ಲಿ ಮರೈನ್ ಕಮಾಂಡೋ ಪಡೆ ಅಂದರೆ ಎಂ ಸಿ ಎಫ್ ಎಂಬ ವಿಶೇಷ ಘಟಕವನ್ನು ಭಾರತೀಯ ನೌಕಾಪಡೆಯಲ್ಲಿ ಸ್ಥಾಪಿಸಲಾಯಿತು. ಇನ್ನು ಭಾರತೀಯ ಕರಾವಳಿ ಪಡೆ. ಭಾರತೀಯ ಮೂರು ಸೇನಾ ಪಡೆಯೊಂದಿಗೆ ಭಾರತೀಯ ಕರಾವಳಿ ರಕ್ಷಣಾ ಪಡೆಯು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದು ಭಾರತದ ಸಶಸ್ತ್ರ ಪಡೆಯ ನಾಲ್ಕನೆಯ ವಿಭಾಗವಾಗಿದೆ. ಇನ್ನು I N S Kadamba. ಈ I N S Kadamba ಎಂಬುದು ನೌಕಾನೆಲೆಯಾಗಿದ್ದು, ಮುಂಬೈ ಮತ್ತು ವಿಶಾಖಪಟ್ಟಣದ ನಂತರ ಮೂರನೇ ಒಂದು ಕಾರ್ಯಾಚರಣೆ ಮಾಡುವಂಥ ನೌಕಾನೆಲೆಯಾಗಿದೆ. ಇದನ್ನ ಸೀ ಬರ್ಡ್ ನೌಕಾನೆಲೆ ಅಂತಲೂ ಕೂಡ ಕರೀತಾರೆ. ಸೀ ಬರ್ಡ್ ಸೀ ಬರ್ಡ್ ನೌಕಾನೆಲೆ ಅಂತಲೂ ಕೂಡ ಇದನ್ನ ಕರೀತಾರೆ. ಇದು ಕರ್ನಾಟಕದ ಕಾರವಾರದಲ್ಲಿದ್ದು ಎರಡ್ ಸಾವಿರದ ಐದರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಈ ಚಿತ್ರದಲ್ಲಿ ನೋಡ್ಬೋದು ನಾವು ಕರ್ನಾಟಕದ ಕಾರವಾರದಲ್ಲಿರುವಂತಹ ಕದಂಬ ಕದಂಬ ಎಂಬಂತಹ ಒಂದು ನೌಕಾನೆಲೆ ನಾವಿಲ್ಲಿ ಕಾಣ್ಬೋದಾಗಿದೆ. ನೌಕಾಪಡೆಯ ಮುಖ್ಯಸ್ಥರನ್ನ ಇಲ್ಲಿ ನಾವು ನೋಡ್ಬೋದು. ಪ್ರಸ್ತುತ ನೌಕಾಪಡೆಯ ಮುಖ್ಯಸ್ಥರು ಸುನಿಲ್ ಲಂಬಾ ಆಗಿದ್ದಾರೆ. ಇವರು ನಮ್ಮ ಒಂದು ನೌಕಾಪಡೆಯ ಮುಖ್ಯಸ್ಥರಾಗಿದ್ದು ಇಪ್ಪತ್ತ್ ಮೂರನೇ ಒಂದು ಮುಖ್ಯಸ್ಥರಾಗಿದ್ದಾರೆ. ಇನ್ನು ಭಾರತದ ವಾಯುಪಡೆ. ಭಾರತೀಯ ವಾಯುಪಡೆಯ ಮುಖ್ಯಸ್ಥರನ್ನ ಏರ್ ಚೀಫ್ ಅಥವಾ ಏರ್ ಚೀಫ್ ಮಾರ್ಷಲ್ ಅಂತ ಕರೀತಾರೆ. ಈ ಒಂದು ವಾಯುಪಡೆಯ ಮುಖ್ಯಸ್ಥರನ್ನ ಭಾರತದ ರಾಷ್ಟ್ರಪತಿಗಳು ನೇಮಿಸ್ತಾರೆ. ಭಾರತೀಯ ವಾಯುಸೇನೆಯ ಧ್ಯೇಯವಾಕ್ಯ ಏನಂತಂದ್ರೆ ನಭಸ್ಪರ್ಶಂ ದೀಪ್ತಂ, ನಭಸ್ಪರ್ಶಂ ದೀಪ್ತಂ ಅಂತೇಳಿ. ಅಂದ್ರೆ ಇದರ ಅರ್ಥ ಏನಂದ್ರೆ ದೀಪ್ತವಾಗಿ ಆಕಾಶವನ್ನು ಸ್ಪರ್ಶಿಸುವೆವು ಅಂತೇಳಿ ಅರ್ಥ ಕೊಡ್ತದ.
ಇನ್ನು ಭಾರತದ ವಾಯುಪಡೆಯ ದೇಶದ ರಕ್ಷಣೆಗಾಗಿ ನಡೆಸಿದಂಥ ಕಾರ್ಯಾಚರಣೆಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮೊದಲನೇದಾಗಿ ಆಪರೇಷನ್ ವಿಜಯ್, ಇದು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಗೋವಾ ವಿಮೋಚನೆಗಾಗಿ ನಡೆದಂಥ ಒಂದು ಕಾರ್ಯಾಚರಣೆ ಆಗಿದೆ. ಎರಡನೇದು ಆಪರೇಷನ್ ಪವನ್, ಇದು ಹತ್ತೊಂಬತ್ತು ನೂರ ಎಂಬತ್ತೇಳರ ಅಕ್ಟೋಬರ್ ಹನ್ನೊಂದರಿಂದ ಇಪ್ಪತ್ತೈದರವರೆಗೆ ಶ್ರೀಲಂಕಾ ನಾಗರಿಕ ಯುದ್ಧದಲ್ಲಿ ನಡೆದಂಥ ಒಂದು ಕಾರ್ಯಾಚರಣೆ ಆಗಿದೆ. ಇನ್ನು ಆಪರೇಷನ್ ಪೋಮಲೈ, ಇದು ಈ ಕಾರ್ಯಾಚರಣೆ ಏನಪ್ಪಾ ಅಂದ್ರೆ ಈಗಲ್ ಮಿಷನ್ ಫೋರ್ ಎನ್ನುವರು, ಇದನ್ನ ಈಗಲ್ ಮಿಷನ್ ಫೋರ್ ಅಂತ ಕರೀತಾರೆ. ಇದು ಹತ್ತೊಂಬತ್ತು ನೂರ ಎಂಬತ್ತೇಳರ ಜೂನ್ ನಾಲ್ಕರಲ್ಲಿ ಶ್ರೀಲಂಕಾ ನಾಗರಿಕ ಯುದ್ಧದಲ್ಲಿ ನಡೆದಂತ ಒಂದು ಕಾರ್ಯಾಚರಣೆ ಆಗಿದೆ. ಇನ್ನು ಆಪರೇಷನ್ ಕ್ಯಾಕ್ಟಸ್ ಎಂಬುದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಮಾಲ್ಡೀವ್ಸ್ನಲ್ಲಿ ನಡೆದಂತ ಒಂದು ಕಾರ್ಯಾಚರಣೆ ಆಗಿದೆ. ಭಾರತೀಯ ವಾಯುಪಡೆಯ ಐದು ಕಾರ್ಯಾಚರಣೆ ಮತ್ತು ಕಾರ್ಯಾತ್ಮಕ ಘಟಕಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮೊದಲನೇದಾಗಿ ಸೆಂಟ್ರಲ್ ಏರ್ ಕಮಾಂಡ್, ಇದು ಉತ್ತರ ಪ್ರದೇಶದ ಅಲಹಾಬಾದ್ನಲ್ಲಿ ಕಂಡುಬರ್ತದೆ. ಇನ್ನು ಪೂರ್ವ ಏರ್ ಕಮಾಂಡ್, ಇದು ಮೇಘಾಲಯದ ಶಿಲ್ಲಾಂಗ್ನಲ್ಲಿ ಕಂಡುಬರ್ತದೆ. ಇನ್ನು ದಕ್ಷಿಣ ಏರ್ ಕಮಾಂಡ್, ಇದು ಕೇರಳದ ಕೇರಳದ ತಿರುವನಂತಪುರಂದಲ್ಲಿ ಕಂಡುಬರ್ತದೆ. ನೈಋತ್ಯ ಏರ್ ಕಮಾಂಡ್, ಇದು ಗುಜರಾತ್ನ ಗಾಂಧಿನಗರದಲ್ಲಿ ಕಂಡುಬರ್ತದೆ. ಇನ್ನು ಪಶ್ಚಿಮ ಏರ್ ಕಮಾಂಡ್ ನವದೆಹಲಿಯಲ್ಲಿ ಕಂಡುಬರ್ತದೆ. ಅದಲ್ಲದೆ ತರಬೇತಿ ಕಮಾಂಡ್ ಬೆಂಗಳೂರಿನಲ್ಲಿ ಕಂಡುಬರ್ತದೆ ಮತ್ತು ನಿರ್ವಹಣಾ ಕಮಾಂಡ್ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಕಂಡುಬರ್ತದೆ. ಭಾರತೀಯ ವಾಯುಪಡೆಯ ಮುಖ್ಯಸ್ಥರು, ಪ್ರಸ್ತುತ ಭಾರತೀಯ ವಾಯುಪಡೆಯ ಮುಖ್ಯಸ್ಥರು ಯಾರು ಅಂದ್ರೆ ಬಿ ಎಸ್ ಧನೋವಾ ಅಥವಾ ಬೀರೇಂದ್ರ ಸಿಂಗ್ ಧನೋವಾ ಅಂತ ಕರಿತೀವಿ. ಇವರು ಮೂವತ್ತೊಂದನೆಯ ಡಿಸೆಂಬರ್ ಎರಡ್ ಸಾವಿರದ ಹದಿನಾರರಿಂದ ಅಧಿಕಾರವನ್ನು ಸ್ವೀಕರಿಸಿದರು. ಇವರು ನಮ್ಮ ಭಾರತದ ಇಪ್ಪತ್ತೈದನೆಯ ಒಂದು ವಾಯುಪಡೆಯ ಮುಖ್ಯಸ್ಥರಾಗಿದ್ದಾರೆ. ಪ್ರಸ್ತುತ ಅಂದ್ರೆ ಎರಡ್ ಸಾವಿರದ ಹದಿನೇಳು ಜುಲೈ ಎರಡ್ ಸಾವಿರದ ಹದಿನೇಳರ ಪ್ರಕಾರ ಇಪ್ಪತ್ತೈದನೇ ವಾಯುಪಡೆಯ ಮುಖ್ಯಸ್ಥರಾಗಿದ್ದಾರೆ. ಹಾಗಾದ್ರೆ ಗೆಳೆಯರೆ, ಭಾರತದ ರಕ್ಷಣಾ ಪಡೆಗಳು ಭಾಗ ಒಂದರಲ್ಲಿ ಭೂಸೇನೆ ಬಗ್ಗೆ ತಿಳ್ಕೊಂಡ್ವಿ ಮತ್ತು ಭಾರತದ ರಕ್ಷಣಾ ಪಡೆಗಳು ಭಾಗ ಎರಡರಲ್ಲಿ ನೌಕಾಸೇನೆ ಮತ್ತು ವಾಯುಸೇನೆ ಬಗ್ಗೆ ತಿಳ್ಕೊಂಡ್ವಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಈ ಒಂದು ಚಾನಲ್ನಲ್ಲಿ ಸೇರಿಸಲಾಗುವುದು. ಆಸಕ್ತಿ ಹೊಂದಿದ್ರೆ ನೀವು ಕೂಡ MadGuy Student App ನಲ್ಲಿ ಉಚಿತವಾದಂತಹ ಒಂದು ಬ್ಯಾಚ್ಗಳಿಗೆ ಬ್ಯಾಚ್ಗಳಿಗೂ ಕೂಡ ಸೇರ್ಬೋದಾಗಿರ್ತದೆ. ಜೊತೆಗೆ ಪೇಡ್ ಬ್ಯಾಚ್ಗಳಿಗೂ ಕೂಡ ಇರ್ತದೆ, ಅದಕ್ಕೂ ಕೂಡ ಸೇರ್ಬೋದು. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.